ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. Vijayapura ದಲ್ಲಿ ಸಾವು ಗೆದ್ದ ಬಾಲಕ, ಬೋರ್ವೆಲ್ಗೆ ಬಿದ್ದಿದ್ದ ಸಾತ್ವಿಕ್ನ ರಕ್ಷಣೆ. 20 ಗಂಟೆಗಳ ರಕ್ಷಣಾ ಕಾರ್ಯ ಯಶಸ್ವಿ, ನಿಟ್ಟುಸಿರು ಬಿಟ್ಟ ಪೋಷಕರು. ಮೊದಲ ಹಂತದ ಚುನಾವಣೆಗೆ ಕರ್ನಾಟಕ ರೆಡಿ. 14 ಕ್ಷೇತ್ರಗಳಿಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಇಂದು ಮುಕ್ತಾಯ. ಮಧ್ಯಾಹ್ನದ ವೇಳೆಗೆ 268 ನಾಮಪತ್ರಗಳು ಸಲ್ಲಿಕೆ. ಕೊನೆಯ ದಿನವೂ ನಾಮಪತ್ರ ಸಲ್ಲಿಕೆ ಬಲು ಜೋರು. ಮಂಡ್ಯದಲ್ಲಿ HDK, ರಾಮನಗರದಲ್ಲಿ ಡಾಕ್ಟರ್ ಮಂಜುನಾಥ್ ನಾಮಿನೇಷನ್, ಹಾಸನದಲ್ಲಿ ಪ್ರಜ್ವಲ್ ಉಮೇದುವಾರಿಕೆ. CHAMARAJANAGARದಲ್ಲಿ ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. 98 ಕೋಟಿ ರೂಪಾಯಿ ಮೌಲ್ಯದ ಬಿಯರ್ ವಶಕ್ಕೆ, ಫ್ಯಾಕ್ಟರಿಗೆ ಬಿತ್ತು ಬೀಗ. ದೆಹಲಿಯಿಂದ ಈಶ್ವರಪ್ಪ ವಾಪಸ್, ಭೇಟಿಗೆ ಸಿಗದ ಅಮಿತ್ ಶಾ, ನನ್ನ ಸ್ಪರ್ಧೆಗೆ ಪರೋಕ್ಷ ಸಂದೇಶ ಸಿಕ್ಕಿದೆ ಎಂದ ಬಂಡಾಯ ನಾಯಕ. ರಾಜ್ಯಸಭೆ ನೂತನ ಸದಸ್ಯರ ಪ್ರಮಾಣವಚನ, ಸೋನಿಯಾ, ವೈಷ್ಣವ್ ಸೇರಿ 14 ಜನರಿಗೆ ಪ್ರತಿಜ್ಞಾವಿಧಿ ಬೋಧನೆ, ಪಿಯೂಷ್, ಖರ್ಗೆ ಉಪಸ್ಥಿತಿ. ಪಶ್ಚಿಮ ಬಂಗಾಳದಲ್ಲಿ ಮೋದಿ ಮಮತಾ ಪ್ರಚಾರ, ಪ್ರತಿಪಕ್ಷಗಳಿಂದ CAA ಬಗ್ಗೆ ಅಪಪ್ರಚಾರ ಎಂದ ಪ್ರಧಾನಿ, ನಮ್ಮ ರಾಜ್ಯದಲ್ಲಿ ಆ ಕಾನೂನು ಜಾರಿಯಾಗಲ್ಲ ಅಂದ್ರು ಸಿಎಂ. ಬೆಂಗಳೂರಲ್ಲಿ ರಸ್ತೆಗೆ ಬಂದ ಮರಿಚಿರತೆ, ಬಿಎಂಟಿಸಿ ಬಸ್ ಅಡಿ ಕುಳಿತ ವನ್ಯಜೀವಿ, ಅರಣ್ಯಾಧಿಕಾರಿಗಳಿಂದ ರಕ್ಷಣೆ, ಸುರಕ್ಷಿತವಾಗಿ ಕಾಡಿಗೆ ಬಿಡುಗಡೆ. ಹುಟ್ಟೂರಿನಲ್ಲಿ ಮಹಿಳಾ IPL ಸ್ಟಾರ್ಗೆ ಅದ್ದೂರಿ ಸ್ವಾಗತ, KALABURAGI ಜಿಲ್ಲಾಡಳಿತದಿಂದ SHREYANKA PATILಗೆ ಸನ್ಮಾನ, ಸಾಧನೆಗೆ ಬೇಕು ಪರಿಶ್ರಮ ಎಂದ ಕ್ರಿಕೆಟರ್. IPLನಲ್ಲಿಂದು ಗುಜರಾತ್ ಪಂಜಾಬ್ ಫೈಟ್, ತವರಿನಲ್ಲಿ ಗಿಲ್ ಪಡೆಗೆ ಗೆಲುವಿನ ತವಕ, ಎರಡನೇ ಜಯದ ನಿರೀಕ್ಷೆಯಲ್ಲಿ ಶಿಖರ್ ಬಳಗ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.